ನೀವು ಬಳಸ್ತಾ ಇದ್ದೀರಾ ಸಾರ್ವಜನಿಕ ಸಾರಿಗೆಯನ್ನ. ನೀವು ನಮಗೆ ಉಪದೇಶ ಮಾಡೋಕ್ಕಿಂತ ಮುಂಚೆ ನೀವು ಬಳಸ್ತಿದ್ದೀರಾ ಅಂತ ಮೊದಲು ನೋಡಿ. ನೀವು ಬಳಸ್ತಿಲ್ಲ, ಶೋ ಮಾಡೋದಕ್ಕೋಸ್ಕರ ಒಂದಿನ ಮೆಟ್ರೋಲ್ ಹೋಗ್ ಬಂದೆ ಅನ್ನೋದಲ್ಲ.
ಶಬಾಷ್, ಓಪನಿಂಗು ಸೂಪರ್.
ನೀವು ಮುಂಬೈಯಿಂದ ಅಹಮದಾಬಾದ್ಗೆ ಟ್ರೈನ್ ಅನ್ನು ಮಾಡ್ತಿದ್ದೀರಿ, ಬುಲೆಟ್ ಟ್ರೈನ್ ಅನ್ನ. ಬಡವರು ಹೋಗೋಕ್ಕಾಗತ್ತ ಅದ್ರೊಳಗೆ? ಶ್ರೀಮಂತರೇ ಓಡಾಡೋದಕ್ಕೆ, ಶ್ರೀಮಂತರಿಗಾಗೇ ಮಾಡ್ತಿರುವಂತ ಬುಲೆಟ್ ಟ್ರೈನ್ ಆಗಿದೆ ಅದು.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ನೀವು ಪ್ರಕೃತಿ ಬಗ್ಗೆ ಮಾತಾಡ್ತಾ ಇದ್ರೆ ಅದ್ರ ಮಧ್ಯೆ, ಮಾತಿನ ಮಧ್ಯೆ ಹಿಮಾಲಯವನ್ನ ಕೊರಿಬೇಕಾದ್ರೆ ನಿಮ್ ಪ್ರಕೃತಿ ಬಗ್ಗೆ ಯೋಚನೆ ಬರಲಿಲ್ಲ. ಬೆಂಗಳೂರಲ್ಲಿ ಮಾತ್ರ ಪ್ರಕೃತಿ ಯೋಚನೆ ಆಗೋಯ್ತಾ ನಿಮ್ಗಾಗಾದ್ರೆ?
ಅವರು ಮೈನರ್ ಅಲ್ಲ, ಮೇಜರ್.
ನಾನ್ ಸಾರ್ವಜನಿಕ ಸಾರಿಗೆಯನ್ನು ಉಪಯೋಗಿಸ್ತೀರಾ ಅಂತ ನೀವು ಕೇಳಿದ್ರಿ. ಎಲ್ಲೆಲ್ಲಿ ಮೆಟ್ರೋಲ್ ಹೋಗ್ಬೋದೋ, ನನ್ನ ವೈಯಕ್ತಿಕ ಕಾರ್ಯಕ್ರಮ ಇರಲಿ, ಸಾರಿಗೆ ಸರ್ಕಾರಿ ಕಾರ್ಯಕ್ರಮ ಇರಲಿ, ಮೆಟ್ರೋ ಕನೆಕ್ಟಿವಿಟಿ ಇರುವಂತ ಎಲ್ಲಾ ಕಡೆ ನಾನು ಮೆಟ್ರೋಲ್ ಹೋಗ್ತೀನಿ.
ಸರಿ, ಆಯ್ತಪ್ಪ.
ಬುಲೆಟ್ ಟ್ರೈನ್ ಇರುವಂತದ್ದು ಅಹಮದಾಬಾದಿಂದ ಇನ್ನೊಂದು ಯಾವ್ದೋ ದೂರದ ಊರಿಗೆ ಹೋಗಕ್ಕೆ, ಮುಂಬೈಯಿಂದ ಅಹಮದಾಬಾದಿಗೆ, ಮೇಕ್ರಿ ಸರ್ಕಲ್ ಇಂದ ಡೈರಿ ಸರ್ಕಲ್ಗಲ್ಲ. ಸರ್, ನಾವು ಟೋಲ್ ಕಟ್ಟೋದು ಯಾವಾಗ? ಟೋಲ್ ಕಟ್ಟೋದು ಇನ್ನು ಒಂದ್ ಊರಿಂದ ಇನ್ಯಾವುದೋ ದೂರದ ಊರ್ಗೆ ಹೋಗ್ತಿದೀವಿ ಅಂತಂದಾಗ ಕಟ್ತೀವಿ ಟೋಲು. ದಿನನಿತ್ಯ ಓಡಾಡೋ ರೋಡಿಗೆ ನಾಳೆ ಬೆಳಗ್ಗೆಯಿಂದ ನೀನು 660 ರೂಪಾಯಿ ಕಟ್ಟಬೇಕು ಅಂತಂದ್ರೆ
ಜಾಸ್ತಿ ಆಯ್ತು.
ನಾನು ಇನ್ನೂ ಹೇಳ್ತಿದ್ದೀನಿ, ಪರ್ಸೆ ನಾವು ಟನಲ್ ಅನ್ನ ವಿರೋಧ ಮಾಡ್ತಾ ಇಲ್ಲ. ಎಲ್ಲಿಗ್ ಬೇಕು ಅಲ್ಲಿ ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಉಪಯೋಗ ಆಗತ್ತಾ ಅನ್ನೋದು ನೋಡ್ ಮಾಡಿ, ಅದ್ರಲ್ಲಿ ನೀವು ಮಾಡಿಲ್ಲ. ಆದ್ರೆ ನಾಳೆ ಬೆಳಗ್ಗೆ ನೀವು ಒಂದೊಂದು ಕಿಲೋಮೀಟರ್ಗೂ 500 ಕಿಲೋಮೀಟರ್ಗೂ 550 ಮೀಟರ್ಗೂ 200 ಟನಲ್ ಮಾಡಿ ಪ್ರತಿ ಕಡೆಗೂ ನೀವು ಟೋಲ್ ಇಡ್ತಾ ಬಂದ್ರೆ, ಈ ಜಯನಗರದಿಂದ ಮಲ್ಲೇಶ್ವರಕ್ಕೆ ಹೋಗ್ಬೇಕು ಅಂದ್ರೆ ಅಥವಾ ಜಯನಗರದಿಂದ ಬಸವನಗುಡಿಗೆ ಬರ್ಬೇಕು ಅಂದ್ರೆ ಪ್ರತಿ ದಿವಸ ಟೋಲ್ ಕಟ್ಕೊಂಡ್ ಬರ್ಬೇಕು ಅಂತಂದ್ರೆ ಏನ್ ಸರ್ ಕತೆ? ಉಸಿರಾಡಕ್ಕೂ ಟ್ಯಾಕ್ಸ್ ಕಟ್ಬೇಕಾಗತ್ತ ಆಮೇಲೆ.
ಈ ನಿನ್ ಚುರುಕ್ ಬುದ್ಧಿನೇ ನನಗಿಷ್ಟ ಆಗೋದು.
ನೀವು ಮೆಟ್ರೋ ದರನ 90 ರೂಪಾಯಿ ಮಾಡಿದೀರಾ. ಈಗ ನಾನು ಅದೇ ಮೀಟಿಂಗ್ ನಿಂದ ಹೊರಗಡೆ ಬಂದಿರೋದು. ಡೆಲ್ಲಿ ಮೆಟ್ರೋ ರೇಟು 12 ಕಿಲೋಮೀಟರ್ ಹೋಗಕ್ಕೆ 30 ರೂಪಾಯಿ, ಬೆಂಗಳೂರಿನಲ್ಲಿ 60 ರೂಪಾಯಿ. ಅದೇ ಡೆಲ್ಲಿ ಮೆಟ್ರೋ, ಮುಂಬೈ ಮೆಟ್ರೋ 15ರಿಂದ 18 ಕಿಲೋಮೀಟರ್ ಹೋಗಕ್ಕೆ 32 ರುಪೀಸ್, ಬೆಂಗಳೂರಿನಲ್ಲಿ 66 ರುಪೀಸ್, ಡಬಲ್.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕೇಂದ್ರ ಸರ್ಕಾರ ಮಾಡುವ ಟನಲ್ ಪ್ರಾಜೆಕ್ಟ್ ಅಲ್ಲಿ ಪ್ರಕೃತಿ ಬಗ್ಗೆನೂ ಯೋಚನೆ ಬರಲ್ಲ, ಅಲ್ಲಿನ ಸ್ಥಳೀಯರ ಬಗ್ಗೆ ಕೂಡ ಯೋಚನೆ ಬರಲ್ಲ. ಬೆಂಗಳೂರು ಅಂತ ಬಂದಾಗ ಯಾಕೆ? ಅವ್ರದೇ ಪ್ರಶ್ನೆ ನಾನು ಶುರುವಲ್ಲೂ ಕೇಳಿದ್ದೆ ಇದನ್ನು.
ಕೇಂದ್ರ ಸರ್ಕಾರ ಮಾಡಿರುವಂತ ಪ್ರತಿಯೊಂದು ಟನೆಲ್ ಪ್ರಾಜೆಕ್ಟಿಗೂ ಕೂಡ ಒಂದು ಪ್ರಾಸೆಸ್ ಫಾಲೋ ಆಗಿದೆ, ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಿದೆ. ಇಲ್ಲಿ ನೀವು ಮಾಡೇ ಮಾಡಬೇಕು ಅಂತ ನೀವು ಹಠ ಬಿದ್ದು ನಾವು ಇದನ್ನ ಎಸ್ ನಾವು ಶ್ರೀಮಂತರಿಗೋಸ್ಕರನೇ ಮಾಡ್ತಿದೀವಿ ಅಂತ ನೀವು ಡಿಕ್ಲೇರ್ ಮಾಡಿ ಮಾಡಕ್ ಹೋದ್ರೆ, at least environment impact assessment ಮಾಡಿ, ಜಿಯೋಲಾಜಿಕಲ್ ಸರ್ವೆ ಮಾಡಿ, ಬೇರೆ ಸಾಮಾನ್ಯ ಜನಕ್ಕೆ ಸಮಸ್ಯೆ ಆಗದೆ ಇರೋ ರೀತಿ ಏನಾದ್ರು ಒಂದು ಮಾಡಿ.
100% ತಪ್ಪು ನಿಮ್ದೆ.
ಏನೋ ಒಂದು ಗಾದೆ ಇದೆಯಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿ ಮಲ್ಗೆ ಹೂವು ಅಂತ. ಈ ಟನಲ್ ರೋಡ್ ಪ್ರಾಜೆಕ್ಟ್ ಆ ತರ.
ನಿಮಗೆ ಗುಂಡಿ ಮುಚ್ಚಕ್ ದುಡ್ಡಿಲ್ಲ, ಕರೆಕ್ಟ್ ಆಗಿರುವಂತ ಫುಟ್ಪಾತ್ ಮಾಡಕ್ ನಿಮ್ಮ ಹತ್ರ ದುಡ್ಡಿಲ್ಲ, ಸಂಬಳ ಕೊಡೋದಿಕ್ಕೆ ಕೆಲಸ ಮಾಡ್ತಾ ಇರುವಂತ ಸರ್ಕಾರಿ ನೌಕರರಿಗೆ ಬಿಎಂಟಿಸಿ ನೌಕರರಿಗೆ ಸಂಬಳ ಕೊಡೋದಿಕ್ಕಿಲ್ಲ.
ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
ಬಿಎಂಟಿಸಿ ನೌಕರರಿಗೆ ಸಂಬಳ ಕೊಟ್ಟಿಲ್ಲ ಅಂತ ನಾನ್ ಕಲ್ಪಿಸ್ಕೊಂಡು ಹೇಳ್ತಾ ಇಲ್ಲ. ಪೇಪರ್ ಅಲ್ಲಿ ಬಂದಿದೆ, ನೀವು ಅವರು ಟಿವಿ ತೋರಿಸಿದೀರಾ, ಅವ್ರಿಗೆ ಸಂಬಳ ಕೊಟ್ಟಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟೀಚರ್ಗಳು ಗಲಾಟೆ ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಪೇಪರ್ಗಳಲ್ಲಿ ಇರುವಂತಹ ಸುದ್ದಿ ಅಂತಂದ್ರೆ ಬಿಬಿಎಂಪಿಯ ಚಿತಾಗಾರಗಳಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡ್ತಾ ಇರುವಂತಹ ನೌಕರರಿಗೆ 8-10 ತಿಂಗಳಿಂದ ದುಡ್ಡಿಲ್ಲ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ, ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಆಶಾ ಕಾರ್ಯಕರ್ತರದ್ದು ವರ್ಷಾನ್ಗಟ್ಲೆಯಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರದ ಪ್ರಯಾರಿಟಿ ಯಾವ್ದಾಗಿರ್ಬೇಕು?
ಈ ನಿನ್ ಚುರುಕ್ ಬುದ್ಧಿನೇ ನನಗಿಷ್ಟ ಆಗೋದು.
ಪ್ರತಿ ದಿವಸ ಸರ್ ಟ್ರಾಫಿಕ್ ಅಲ್ಲಿ ಜನ ಸಾಯ್ತಾ ಇದ್ದಾರೆ. ನಿನ್ನೆ ನಾವು ಪೇಪರ್ ಅಲ್ಲಿ ಓದ್ತಾ ಇದ್ವಿ, 1.5 ಕಿಲೋಮೀಟರ್ ಹೋಗಕ್ಕೆ ಗರ್ಭಿಣಿ ಹೆಂಡತಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತ 6 ಕಿಲೋಮೀಟರ್ ಹೋಗಕ್ಕೆ 1.75 ಗಂಟೆ ಕಾರಲ್ಲಿ ಹೋದ್ರು ಅಂತ.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ನಾಳೆ ಬೆಳಗ್ಗೆ 43,000 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಟನಲ್ ರೋಡ್ ಮಾಡ್ಬಿಟ್ರೆ ಟಕಾರ ನಂಗೆ ನಾಳೆ ಬೆಳಗ್ಗೆ ಅಲ್ಲಿರೋರ್ಗೆ ಉಪಯೋಗ ಆಗ್ಬಿಡುತ್ತಾ? ಮೇಕ್ರಿ ಸರ್ಕಲ್ ಇಂದ ಹೆಬ್ಬಾಳ, ಮೇಕ್ರಿ ಸರ್ಕಲ್ ಇಂದ ಡೈರಿ ಸರ್ಕಲ್ ವರೆಗೆ 16 ಕಿಲೋಮೀಟರ್ ರೋಡ್ ಮಾಡ್ಬಿಟ್ರೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಟಿನ್ ಫ್ಯಾಕ್ಟ್ರಿಲಿ ಇರುವಂತ ಟ್ರಾಫಿಕ್ ಜಾಮ್ ಸಾಲ್ವ್ ಆಗ್ಬಿಡುತ್ತಾ?
Hands up to you sir, hands up to you.
ನಾಳೆ ಬೆಳಗ್ಗೆ KR ಪುರದಲ್ಲಿ ಇರುವಂತ ಟ್ರಾಫಿಕ್ ಜಾಮ್ ಸಾಲ್ವ್ ಆಗ್ಬಿಡುತ್ತಾ? ನಾಳೆ ಬೆಳಗ್ಗೆ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡಾಗ ಇದು ಈ ಟ್ರಾಫಿಕ್ ಅನ್ನುವಂಥದ್ದು ಇದು ಬಿಜೆಪಿ ಅವನು ಅವನಿಗೆ ಮಾತ್ರ ಟ್ರಾಫಿಕ್ ಜಾಮು, ಅಥವಾ ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ಕೂತಿದ್ದಾರೆ ಅವನಿಗೆ ಟ್ರಾಫಿಕ್ ಜಾಮ್ ಆಗಲ್ಲ ಅಂತಲ್ಲ, ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗತ್ತೆ ಅದು.
ಕರೆಕ್ಟ್ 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 ಅಪ್ಪ.
ರಸ್ತೆ ಗುಂಡಿ ಇದ್ದಾಗ, ರಸ್ತೆ ಕೆಡದಾಗಿದ್ದಾಗ ಕಾಂಗ್ರೆಸ್ನವನ್ ಬೈಕಲ್ಲಿ ಹೋದಾಗ್ಲೂ ಬೀಳ್ತಾನೆ, ಬಿಜೆಪಿಯವನು ಬೀಳ್ತಾನೆ, ಜೆಡಿಎಸ್ ಅವನು ಬೀಳ್ತಾನೆ.
ಡಿಕೆ ಶಿವಕುಮಾರ್ ಹೇಳ್ತಾರೆ, who is Tejasvi Surya? ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಯೋಚನೆ ಮಾಡ್ತಾ ಕುತ್ಕೊಳ್ಳೋಕೆ ರಾಜ್ಯ ಸರ್ಕಾರ ತೇಜಸ್ವಿ ಸೂರ್ಯ ಅವ್ರು ಹೇಳ್ದಂಗೆ ಕೇಳ್ಬೇಕು ಅನ್ನೋ ಕಂಪಲ್ಷನ್ ಅಲ್ಲಿ ಇಲ್ಲ ಅಂತ ಹೇಳಿ.
ಜಾಸ್ತಿ ಆಯ್ತು, ತುಂಬಾ ಜಾಸ್ತಿ ಆಯ್ತು.
ರಾಜ್ಯ ಸರ್ಕಾರ ತೇಜಸ್ವಿ ಸೂರ್ಯ ಹೇಳಿರೋದನ್ನ ಕೇಳೋ ಅವಶ್ಯಕತೆ ಇಲ್ಲ. ಆದ್ರೆ ಬೆಂಗಳೂರಿನ ಜನ ಹೇಳೋದನ್ನ ಕೇಳಬೇಕಾಗಿರೋದು ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಈ ಹಣ ಖರ್ಚು ಮಾಡ್ತಾ ಇರುವಂತದ್ದು ಮಂತ್ರಿಗಳ ಮನೆಯ ವೈಯಕ್ತಿಕ ದುಡ್ಡಲ್ಲ ಇದು. 43,000 ಕೋಟಿ ರೂಪಾಯಿ ಸಣ್ಣ ಪುಟ್ಟ ಅಮೌಂಟ್ ಅಲ್ಲ. ರಾಜ್ಯ ಸರ್ಕಾರದ ವಾರ್ಷಿಕ ಬಜೆಟ್ 2.25 ಕೋಟಿ, 2.25 ಲಕ್ಷ ಕೋಟಿ. ಹೆಚ್ಚು ಕಡಿಮೆ 50,000 ಕೋಟಿ ರೂಪಾಯಿ ನೀವು ಬೆಂಗಳೂರಿನ ಒಂದು ಪ್ರಾಜೆಕ್ಟ್ 35-40 ಕಿಲೋಮೀಟರ್ ಖರ್ಚು ಮಾಡ್ತಾ ಇದ್ದೀರಾ. ನನಗ್ ಬೇಕಾಗಿರೋ ಕೆಲಸ ಮಾಡೋದಲ್ಲ, ನಾನು ಅಧಿಕಾರದಲ್ಲಿದ್ದಾಗ ಜನಕ್ ಬೇಕಿರೋ ಕೆಲಸ ಮಾಡೋದಿಕ್ ಸರ್ಕಾರ ಇರೋದು.
ಕರೆಕ್ಟ್ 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 ಅಪ್ಪ.
ಮಂತ್ರಿಗಳಿಗೆ, ಕಾಂಟ್ರಾಕ್ಟರ್ಗಳಿಗೆ ಬೇಕಾಗಿರೋ ಕೆಲಸನ ಮಾಡ್ಬಿಟ್ಟು ಜನರ ಮೇಲೆ ಹೇರೋದಿಕ್ಕಲ್ಲ ಸರ್ಕಾರ ಇರೋದು.
ಇಲ್ಲಿ ಕೆಂಪೇಗೌಡರು ಗೋಪುರ ಇರುವಂತ ಇಷ್ಟು ಮಿಲಿಯನ್ಸ್ ಆಫ್ ಇಯರ್ಸ್ ಓಲ್ಡ್ ಆಗಿರುವಂತ ಭಾರತದ ಅತಿ ಹಳೆ ಬಂಡೆ ಇದೆ. ಇದನ್ನ ನೀವು ಕೆಳಗಡೆ ಕೊರೆದ್ರೆ ಏನಾಗ್ಬೋದು? ಅದ್ರದ್ದು ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಿಲ್ಲ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ಲಾಲ್ಬಾಗ್ನ ಕೆರೆ ಇದೆ, ಅದ್ರದ್ದು ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಏನಾಗ್ಬೋದು ಅಂತ ಗೊತ್ತಿಲ್ಲ. ನಾನು ಹೇಳ್ತಿರೋದು ಇದು ಎಲ್ಲದಕ್ಕೂ ವೈಜ್ಞಾನಿಕ ಕಾರಣಗಳಿರ್ತವೆ, ಇದನ್ನ ಸರಿ ಮಾಡಕ್ಕೂ ಕೂಡ. ಬಟ್ ಸ್ಟಡಿ ಅಂತೂ ಮಾಡ್ಬೇಕಲ್ಲ. ನೀವು ಸ್ಟಡಿನೇ ಮಾಡದಲ್ಲೇ ನಾಳೆ ಬೆಳಗ್ಗೆ ಟೆಂಡರ್ ಕರೆದು ಹೊಡಿತಿರ್ತೀವಿ ನಾವು ಅಂತ ಹೊರಟ್ಬಿಟ್ರೆ.
ಅದ್ ನೀ ಯಾವನ್ ಕೇಳಕ್ಕೆ?
ಇದೇ ಲಾಲ್ಬಾಗ್ ನಲ್ಲಿ ಇರ್ತಕ್ಕಂಥ ಬೃಹತ್ ಬಂಡೆ ಮೇಲ್ ಕಾಣ್ತಿರೋದ್ ಮಾತ್ರ ಅಲ್ಲ, ಅದ್ರ ಪಾತ್ರ ಬಹಳಷ್ಟಿದೆ. ಆ ಭೂಮಿಯ ಕೆಳಭಾಗದಲ್ಲಿ ಏನಿದೆ ಆಲ್ಮೋಸ್ಟ್ ಇದು KR Puram ಹತ್ರ ಹತ್ರ ತನಕ ಒಂದೇ ರಾಕ್ ಇದೆ. ಇಡೀ ಬೆಂಗಳೂರನ್ನ ಭೂಕಂಪನದ ಆತಂಕದಿಂದ ಕಾಪಾಡ್ತಿರೋದೇ ಈ ಒಂದು ರಾಕ್ ಅಂತ ಹೇಳುವ, ಈ ಒಂದು ಬಂಡೆ ಅಂತ ಹೇಳ್ತಿರುವಾಗ ಇಂಥದ್ದೊಂದು ಬೇಸಿಕ್ ಕಿವಿ ಮಾತು ಕೂಡ ಸರ್ಕಾರದ ಕಿವಿಗೆ ಬೀಳ್ತಿಲ್ಲ ಅಂದ್ರೆ ನಾನು ಅದೇ ಹೇಳ್ದಾಗೆ ಜನರಿಗೆ ಗೊಂದಲ ಆಗತ್ತೆ. ನಿಜಾನ ಇವ್ರು ಹೇಳ್ತಿರೋದು ನಿಜಾನ ಅಥವಾ ಸರ್ಕಾರ ಇಷ್ಟು ಸ್ಟಬ್ಬನ್ ಆಗಿದೆ, ಹಠಮಾರಿ ತಂದಲ್ಲಿದೆ ಅಂದ್ರೆ ಬಹುಶಃ ಇದಕ್ಕಿಂತ ಎಕ್ಸ್ಪರ್ಟ್ ಯಾರೋ ಅವ್ರಿಗೆ ಸಜೆಷನ್ ಕೊಟ್ಟಿರಬಹುದೇನೋ ಅಂತ ಹೇಳಿ ಜನಸಾಮಾನ್ಯರಿಗೆ ಗೊಂದಲ ಆಗುತ್ತೇನೋ ಅಂತ.
What is sudden surprise?
ಅದೇ ನಾನು ಹೇಳದ್ನಲ್ಲ, ಇಂಥ ಎಕ್ಸ್ಪರ್ಟ್ ಯಾರು ಕೊಟ್ಟಿರೋದು ಅಂತಂದ್ರೆ ದೇಶದ 4 ರಾಜ್ಯಗಳಲ್ಲಿ ಬ್ಲಾಕ್ ಲಿಸ್ಟ್ ಆದಂತ ಕನ್ಸಲ್ಟೆಂಟ್ಗಳೇ ಈ ಐಡಿಯಾ ಕೊಟ್ಟಿರೋದು. ಅವರಿಗೆ ಇಲ್ಲಿ ಸುರೇಶ್ ಮೂನ್ ಅವರಾಗ್ಲಿ, ಇಲ್ಲಿ ಯಲ್ಲಪ್ಪ ರೆಡ್ಡಿ ಅವರಾಗ್ಲಿ, ಇಲ್ಲಿರುವಂತ ಯಾರು ನಮ್ಮ ತಜ್ಞರಿದ್ದಾರೆ, ಆ ತಜ್ಞರು ಯಾರನ್ನೇ ಕೇಳಿದಿದ್ರು ಈ ಸಲಹೆ ಕೊಡ್ತಿರ್ಲಿಲ್ಲ. IISc ಅವರು ಒಂದು ರಿಪೋರ್ಟ್ ಮಾಡಿದ್ರು ಈ ಟನಲ್ ರೋಡ್ ನ ಮೇಲೆ. IISc Bengaluru ಇಲ್ಲೇ ಮಲ್ಲೇಶ್ವರದ IISc ಇರೋ, ದೂರ ಹೋಗೋದ್ ಬೇಕಾಗಿಲ್ಲ. ಅವ್ರೇನಂದ್ರು, tunnel road project is a disaster for Bengaluru ಅಂತ ಅವರೊಂದು ರಿಪೋರ್ಟ್ ಕೊಟ್ರು.
ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
ಅಷ್ಟೇ.